ನಮಸ್ಕಾರ ವೀಕ್ಷಕರೇ, History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯರೇ, ಮಾಧ್ಯಮವನ್ನು ನಾವು ಸಮಾಜದ ನಾಲ್ಕನೇ ಅಂಗ ಅಂತ ಕರಿತೀವಿ, ಸಮಾಜದ ಕನ್ನಡಿ ಅಂತ ಕೂಡ ಕರಿತೀವಿ. ಖಂಡಿತವಾಗಿಯೂ ಮಾಧ್ಯಮಗಳು ಸಮಾಜದಲ್ಲಿನ ಘಟನೆಗಳನ್ನು ವಿಮರ್ಶಾತ್ಮಕವಾಗಿ ಓದುಗ ಸಮುದಾಯಕ್ಕೆ ಕೊಡಬೇಕು ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ಆದರೆ ಯಾವ ಘಟನೆಗಳನ್ನು ವೈಭವೀಕರಿಸಬೇಕು, ಯಾವ ಘಟನೆಗೆ ಆದ್ಯತೆ ನೀಡಬೇಕು ಅನ್ನೋದರ ಕುರಿತು ವೈಚಾರಿಕವಾಗಿ ಚಿಂತನೆ ಮಾಡಬೇಕಾದ ಅವಶ್ಯಕತೆ ಇದೆ. ನಾವು ಹಿಂಸೆಯನ್ನು ವೈಭವೀಕರಿಸಿದರೆ, ಪದೇ ಪದೇ ಅದನ್ನೇ ಪ್ರಸಾರ ಮಾಡಿದರೆ ಯುವಜನತೆ ಮೇಲೆ ಆ ಹಿಂಸೆ ಪ್ರಭಾವ ಹೆಚ್ಚಾಗ್ತದೆ ಅನ್ನುವಂಥದ್ದು ಇವತ್ತಿನ ಈ ಎಪಿಸೋಡದ ಒಂದು ಕಾಳಜಿ. ಇತ್ತೀಚಿನ ದೃಶ್ಯ ಮತ್ತು ಮುದ್ರಣ ಮಾಧ್ಯಮ, ಅದರಲ್ಲಿ ವಿಶೇಷವಾಗಿ ದೃಶ್ಯ ಮಾಧ್ಯಮಗಳು ಕ್ರೈಮನ್ನು ಹೆಚ್ಚು ವೈಭವೀಕರಿಸ್ತಾ ಇದ್ದಾವೆ. ಇದು ದುರದೃಷ್ಟಕರ ಸಂಗತಿ. ಈ ಭೀಮಾ ತೀರದಲ್ಲಿ ಅನ್ನೋ ಚಲನಚಿತ್ರ ಬಂದ ಮೇಲೆ, ಭೀಮಾ ತೀರದಲ್ಲಿ ಅನ್ನುವಂಥ ಚಲನಚಿತ್ರ, ಎರಡು ಚಲನಚಿತ್ರ ಬಂದ ಮೇಲೆ ಇಡೀ ಕರ್ನಾಟಕದಲ್ಲಿ ಭೀಮಾ ತೀರ ಎಂದರೆ ಹಂತಕರ ನಾಡು, ಕೊಲೆಗಡಕರ ನಾಡು ಅನ್ನುವಂತಾಗಿಬಿಟ್ಟಿದೆ. ಜನ ಭೀಮಾ ತೀರ ಅಂತಂದರೆ ಭಯ ಪಡುವಂತಹ ವಾತಾವರಣ ಸೃಷ್ಟಿಯಾಗಿದೆ. ಇದಕ್ಕೆ ಕಾರಣ ನಾಡಿನ ಒಂದು ಪ್ರಸಿದ್ಧ ಪತ್ರಿಕೆ ಹೈ ಬೆಂಗಳೂರದ ಪ್ರಸಿದ್ಧ ಲೇಖಕರಾಗಿದ್ದಂತಹ ರವಿ ಬೆಳಗೆರೆಯವರು ಭೀಮಾ ತೀರದ ಹಂತಕರು ಅನ್ನುವಂತಹ ಲೇಖನಗಳನ್ನು ತಮ್ಮ ಪತ್ರಿಕೆಯಲ್ಲಿ ಭೀಮಾ ತೀರದಲ್ಲಿ ಅನ್ನುವಂಥದ್ದು ಕೃತಿಯನ್ನು ಬರೆದ ಮೇಲೆ ಇಡೀ ನಾಡಾದ್ಯಂತ ಇದು ಪ್ರಸಾರ ಆಯಿತು. ಇತ್ತೀಚೆಗೆ ಆ ಕೃತಿಯ ಬಗ್ಗೆ ಮಾಧ್ಯಮಗಳಲ್ಲಿ ಸಾಕಷ್ಟು ಪ್ರಸಾರ ಆಯಿತು. ಬನ್ನಿ ಅದರ ಬಗ್ಗೆ ತಿಳ್ಕೊಳ್ಳೋಣ. ತೀರದಲ್ಲಿ ಎಂಬ ಚಿತ್ರ ಬಂದ ಮೇಲೆ ಖಾಸಗಿ ಮಾಧ್ಯಮದಲ್ಲಿ ಒಂದು ಚರ್ಚೆ ಪ್ರಾರಂಭ ಆಯಿತು. ಅದೇನೆಂದರೆ ಇಡೀ ದಿನ ಆ ಚಲನಚಿತ್ರದ ಕುರಿತು ಚರ್ಚೆ. ಈ ಚಿತ್ರದಲ್ಲಿ ವಾಸ್ತವ ಘಟನೆ, ಕಾಲ್ಪನಿಕ ಘಟನೆಯೇ, ಭೀಮಾ ತೀರದ ಹಂತಕರೆಂಬ ಕೃತಿ ರಚನಾಕಾರರ ಅಭಿಪ್ರಾಯಗಳು, ಆಪಾದನೆಗಳು, ಇಲ್ಲಿ ಎಲ್ಲರೂ ತಡೆಯಿಸಿ ತಲೆ ಕೆಡಿಸಿಕೊಂಡಿರುವಂತಹ ವಿಷಯ ಅಂತಂದರೆ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಸುತ್ತಮುತ್ತಲ ಏನು ಭೀಮಾ ತೀರದ ಗ್ರಾಮಗಳಲ್ಲಿ ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಸರಣಿ ಹತ್ಯೆಗಳು ನಡೀತಾ ಇವೆ.
ಅದನ್ನು ತುಂಬ ವೈಭವೀಕರಿಸಿ ಮಾಧ್ಯಮಗಳು ಪ್ರಸಾರ ಮಾಡ್ತವೆ. ಹಾಗಾದರೆ ಭೀಮಾ ತೀರವೆಂದರೆ ಬರೀ ಹಂತಕರಿಂದ ಕೂಡಿದ ಗ್ರಾಮವ? ಎಷ್ಟು ಹಂತಕರಿದ್ದಾರೋ ಅದಕ್ಕಿಂತ ನೂರು ಪಟ್ಟು ಹೆಚ್ಚು ಭೀಮಾ ತೀರದಲ್ಲಿ ಚಿಂತಕರಿದ್ದಾರೆ. ಬನ್ನಿ, ಇವತ್ತಿನ ಎಪಿಸೋಡಿನಲ್ಲಿ ನಾವು ಭೀಮಾ ತೀರದ ಚಿಂತಕರು ಯಾರ್ಯಾರು ಅನ್ನೋದನ್ನು ಒಂದಷ್ಟು ಚರ್ಚೆ ಮಾಡೋಣ. ಭೀಮಾ ತೀರದಲ್ಲಿ ಅನೇಕ ಚಿಂತಕರು, ಸಾಧಕರು, ಆಧ್ಯಾತ್ಮಿಕ ಕ್ಷೇತ್ರದಲ್ಲಿನ ಸಾಧಕರು, ಜಾನಪದ ಗೀತೆ, ಜನಪದ ಕಲೆ ಇವುಗಳನ್ನೆಲ್ಲ ಬೆಳೆಸಿಕೊಂಡು ಬಂದಂಥವರು ಭೀಮಾ ತೀರದ ಚಿಂತಕರು. ಅವರಲ್ಲಿ ಪ್ರಸಿದ್ಧರಾದಂಥರೆಂದರೆ ಸಿಂಪಿ ಲಿಂಗಣ್ಣನವರು. ಗರ್ತಿ ಹಾಡು ಅನ್ನುವಂತಹ ಕೃತಿಗಳನ್ನು ಸಂಗ್ರಹಿಸಿ ಹಸಂಗಿ ಗೆಳೆಯರ ಬಳಗವನ್ನು ಕಟ್ಟಿಕೊಂಡು ಅನೇಕ ಕೆಲಸಗಳನ್ನು ಅವರು ಮಾಡಿದ್ದಾರೆ. ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾಗಿದ್ದರು ಅವರು. ನೂರಾರು ಗ್ರಂಥಗಳನ್ನು ಬರೆದು ಅನೇಕ ಗ್ರಂಥಗಳನ್ನು ಪ್ರಕಟಿಸಿದಂಥವರು ಸಿಂಪಿ ಲಿಂಗಣ್ಣನವರು. ಮಧುರ ಚನ್ನರು ಕಡಿಮೆ ಅವಧಿಯಲ್ಲಿ ಬದುಕಿದರೂ ಕೂಡ ಅದ್ಭುತವಾದ ಸಾಹಿತ್ಯವನ್ನು ಕೊಟ್ಟು ಕಟ್ಟಿಕೊಟ್ಟಂಥವರು ಮಧುರ ಚನ್ನರು. ನಿಲ್ಲು ನಿಲ್ಲಲೆ ನವಿಲೆ ನಿನ್ನ ಕಣ್ಣುಗಳೆಷ್ಟು ಬಣ್ಣಗಳೆಷ್ಟು ಅನ್ನುವಂಥದ್ದು. ಪ್ರೀತಿಯಂಥ ವಸ್ತು ಭವದಲ್ಲಿ ಕಾಣಿ ಅದು ಮನಗಂಡ ಮಾತು ಅನ್ನುವಂತಹ ವಿಚಾರವನ್ನು ಕಟ್ಟಿಕೊಟ್ಟಂಥ ಮಧುರ ಚನ್ನ ನನ್ನನಲ್ಲ ಅನ್ನುವಂಥ ಕೃತಿಯನ್ನು ಬರೆಯುವ ಮುಖಾಂತರ ಭಾಳ ಪ್ರಸಿದ್ಧವಾದಂತಹ ಕವಿ ಮಧುರ ಚನ್ನರು. ಹಲಸಂಗಿ ಗೆಳೆಯರ ಬಳಗದಲ್ಲಿ ಈ ಗುರುಲಿಂಗ ಕಾಪ್ಸಿಯವರಾಗಲಿ, ಪಿ ಧೂಲಾ ಅವರಾಗಲಿ, ಇನ್ನು ನಾಟಕ ಕ್ಷೇತ್ರದ ಪ್ರಸಿದ್ಧ ನಾಟಕಕಾರರಾದಂಥ ಶ್ರೀರಂಗರು, ಆದ್ಯರಾಮಾಚಾರ್ಯರು, ಆದ್ಯರಂಗಾಚಾರ್ಯರು, ಆಧ್ಯಾತ್ಮಿಕ ಚಿಂತಕರಾಗಿದ್ದಂಥ ರಾನಡೆಯವರು, ಇವರೆಲ್ಲರೂ ಭೀಮಾ ತೀರದವರೇ ಅಲ್ವಾ? ಎಲ್ಲೋ ಯಾವ ದೇಶದ, ಯಾವ ರಾಜ್ಯದ, ಯಾವ ಜಿಲ್ಲೆಯಲ್ಲಿ, ಯಾವ ಹಳ್ಳಿಯಲ್ಲಿ ಕೊಲೆಯಾಗಿಲ್ಲ ಹೇಳ್ರಿ? ಒಂದಷ್ಟು ಸಂಖ್ಯೆಯಲ್ಲಿ ಕೊಲೆ ಆಗಿರ್ಬೋದು, ಆದರೆ ಇಡೀ ಜಿಲ್ಲೆಯನ್ನು, ತಾಲೂಕನ್ನು ನಾವು ಹಂತಕರ ನಾಡು ಅಂತ ಅನ್ನೋದು ತಪ್ಪು ಅನ್ನುವಂಥದ್ದು. ಇದಲ್ಲದೆ ಅನೇಕ ಜನ ಸಾಹಿತಿಗಳು, ಚಿಂತಕರು ಇಲ್ಲಿ ಆಗಿ ಹೋಗಿರುವಂಥದ್ದು. ನೋಡ್ರಿ, ಇತ್ತೀಚಿನ ದಿನಮಾನಗಳಲ್ಲಿ ಇದೇ ಭೀಮಾ ತೀರದ ಇಂಡಿ ತಾಲೂಕಿನಿಂದ ಡಾಕ್ಟರ್ ಸಂಗಮೇಶ್ ಮೇತ್ರಿ ಅವರು, ಜಾನಪದ ತಜ್ಞರವರು ಕೂಡ ಪ್ರಾಚಾರ್ಯರಾಗಿ ಕೆಲಸ ಮಾಡಿದಂಥವರು, ಕನ್ನಡ ಸಾಹಿತ್ಯ ಪರಿಷತ್ತಿನ ಕೋಶಾಧ್ಯಕ್ಷರಾಗಿ ಕೆಲಸ ಮಾಡಿದಂಥವರು, ಅನೇಕರಿಗೆ ಸಾಹಿತ್ಯದಲ್ಲಿ ಮಾರ್ಗದರ್ಶನ ನೀಡಿದಂಥವರು. ಇನ್ನು ಇದೇ ಇಂಡಿ ತಾಲೂಕಿನ ಈ ಚಡಚಣದ ಒಬ್ಬ ಸಾಹಿತಿ, ಇಡೀ ರಾಜ್ಯಾದ್ಯಂತ ಪ್ರಸಿದ್ಧರಾದಂಥವರು ಡಾಕ್ಟರ್ ರಾಜಶೇಖರ ಮಠಪತಿಯವರು, ರಾಗಮ್ಮ ಅನ್ನುವಂಥ ಹೆಸರಿನಿಂದ ಪ್ರಸಿದ್ಧರಾದಂಥವರು. ನೂರು ಕೃತಿಗಳನ್ನು ಬರೆದಾರಂದರೆ ಸಣ್ಣ ವಯಸ್ಸಿನಲ್ಲಿ. ಇದು ನಾಡಿಗೆ ಅರ್ಥ ಆಗಬೇಕು. ಭೀಮಾ ತೀರದಲ್ಲಿ ಇಂಥ ಶ್ರೇಷ್ಠ ಸಾಹಿತಿಗಳು ಇದ್ದಾರೆ, ಚಿಂತಕರು ಇದ್ದಾರೆ ಅಂತ ಅನ್ನುವಂಥದ್ದು. ಡಾಕ್ಟರ್ ರಮೇಶ್ ತೇಲಿಯವರಾಗಲಿ, ಡಾಕ್ಟರ್ ಜಿ ಎನ್ ತೆಗ್ಗಳ್ಳಿಯವರಾಗಲಿ, ಡಾಕ್ಟರ್ ನಾರಾಯಣ ಬಗ್ಲಿಯವರಾಗಲಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಇಂಡಿ ತಾಲೂಕಿನ ರಾಘವೇಂದ್ರ ಕುಲಕರ್ಣಿಯವರಾಗಲಿ, ಅನೇಕ ಜನ ಈ ಇಂಡಿ ತಾಲೂಕಿನಿಂದ ಭೀಮಾ ತೀರದ ಅಲ್ಲಿ ತಮ್ಮದೇ ಆದಂಥ ಕ್ಷೇತ್ರದಲ್ಲಿ ವಿಶೇಷ ಕೊಡುಗೆಯನ್ನು ನೀಡಿದ್ದಾರೆ ಅನ್ನೋದನ್ನು ನಾವು ಮರಿಬಾರದು. ಇನ್ನೂ ಅನೇಕ ಜನ ಅಲ್ಲಿ ಇದ್ದಾರೆ. ಜನಪದ ವಿಶಿಷ್ಟ ಕಲೆಯಾದಂತಹ ತೊಗಲುಗೊಂಬೆ ಆಟಕ್ಕೆ ಬಹಳ ಪ್ರಸಿದ್ಧ ಆದಂಥದ್ದು ನಮ್ಮ ಹಲಸಂಗಿ. ಇದಲ್ಲದೆ ರಾಷ್ಟ್ರಕೂಟರ ಕಾಲದಲ್ಲಿಯೇ ಈ ಇಂಡಿ ತಾಲೂಕಿನಲ್ಲಿ ಸಾಲೋಟಿಗೆಯಲ್ಲಿ ಒಂದು ಘಟಿಕ ಸ್ಥಾನ ವಿಶ್ವವಿದ್ಯಾಲಯ ಇತ್ತು ಅನ್ನೋದನ್ನು ನಾವು ಮರಿಬಾರದು. ಮೂರನೇ ಕೃಷ್ಣನ ಕಾಲದಲ್ಲಿ ಇಲ್ಲಿ ಉನ್ನತ ಶಿಕ್ಷಣ ಕೇಂದ್ರ ಘಟಿಕ ಸ್ಥಾನ ಇತ್ತು ಅನ್ನೋದು ನಮ್ಮ ಶಾಸನದಿಂದ ಗೊತ್ತಾಗ್ತದೆ. ಈ ನಾಡಿಗೆ ಗರತಿ ಹಾಡು ಎಂಬ ಕೃತಿಯಲ್ಲಿ ಅನೇಕ ಮಹತ್ವದ ಜಾನಪದ ಗೀತೆಗಳನ್ನು ಸಂಗ್ರಹಿಸಿಕೊಟ್ಟಿದ್ದಾರೆ ಭೀಮಾ ತೀರದ ಜನ. ಬೇಂದ್ರೆಯವರನ್ನು, ಶಿವರಾಮ್ ಕಾರಂತರಂಥ ಗಣ್ಯ ಸಾಹಿತಿಗಳನ್ನು ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿಗೆ ಕರೆಸಿಕೊಂಡಂಥ ಶಕ್ತಿ ಆ ಭಾಗದ ಸಾಹಿತಿಗಳಿಗೆ ಇತ್ತು ಅನ್ನೋದು. ಸಿಂಪಿ ನಿಂಗಣ್ಣವರು ಪ್ರಾರಂಭಿಸಿದಂಥ ಒಂದು ಅರವಿಂದೋ ಗ್ರಂಥಮಾಲೆ ನೂರಕ್ಕೂ ಹೆಚ್ಚು ಕೃತಿಗಳನ್ನು ಪ್ರಕಟಿಸ್ತದೆ ಅಂದರೆ ಆ ಭಾಗದ ಜನ ಎಷ್ಟು ಪರಿಶ್ರಮ ಜೀವಿಗಳನ್ನೋದು ನಮಗೆ ಗೊತ್ತಾಗ್ತದೆ. ಹಲಸಂಗಿ ಗೆಳೆಯರ ಬಳಗದ ಕುರಿತು ಈ ಮಾಧ್ಯಮಗಳಲ್ಲಿ ಚಿಂತನಾಗೋಷ್ಠಿ ಆಗಬೇಕು. ಆ ಭಾಗದಲ್ಲಿ ಏನೂ ಸೌಲಭ್ಯ ಇಲ್ಲ ಕಾಲದಲ್ಲಿ ಯಾವ ರೀತಿ ಅರವಿಂದ ಗ್ರಂಥಮಾಲೆ ಕೆಲಸ ಮಾಡ್ತೀವಿ, ಗೆಳೆಯರ ಬಳಗ ಹೇಗೆ ಕೆಲಸ ಮಾಡ್ತೀವಿ, ಇದನ್ನೆಲ್ಲ ಕುರಿತು ಚಿಂತನೆ ಮಾಡುವುದನ್ನು ಬಿಟ್ಟು ಎಲ್ಲೋ ಸುಪಾರಿ ಹಂತಕರ ಇಟ್ಕೊಂಡು ಇಡೀ ದಿನ ವೈಭವೀಕರಿಸುವುದು ಸರಿಯಾದ ಕೆಲಸ ಅಲ್ಲ ಅಂತ ನನ್ನ ಅಭಿಪ್ರಾಯ. ಇದು ಸೃಜನಶೀಲ ಸಾಹಿತ್ಯದಲ್ಲಿ ಅನೇಕ ಕೃತಿಗಳನ್ನು ಆ ಭಾಗದಲ್ಲಿ ಬರೆದಾರೆ, ಅದರ ಕುರಿತು ಚರ್ಚೆ ಆಗಬೇಕು ಅಂತನ್ನುವಂಥದ್ದು. ಇನ್ನಾದರೂ ಲೇಖಕರು, ಸಾಹಿತಿಗಳು, ಮಾಧ್ಯಮ ಮಿತ್ರರು, ಚಿತ್ರ ನಿರ್ಮಾಪಕರು ಜನತೆಗೆ ಒಳ್ಳೆಯ ಸಂದೇಶವನ್ನು ನೀಡುವಂಥ ಚಿತ್ರ ಕೂಡ ನಿರ್ಮಾಣ ಮಾಡಬೇಕಾದಂಥ ಅವಶ್ಯಕತೆ ಇದೆ. ಭೀಮಾ ತೀರದ ಜನ ಹಂತಕರಲ್ಲ, ಭೀಮಾ ತೀರದ ಜನ ಚಿಂತಕರು ಅನ್ನೋದೇ ಇವತ್ತಿನ ಈ ಎಪಿಸೋಡದ ಮುಖ್ಯ ಉದ್ದೇಶ. ನಮಸ್ಕಾರ. ಮತ್ತು ಸಂಶೋಧಕರಾದಂತಹ ಡಾಕ್ಟರ್ ಎಮ್ ಎನ್ ವಾಲಿಯವರು ತೊರೆದವಾಡಿ ನಾಡು ಒಂದು ಅಧ್ಯಯನ ಅನ್ನುವಂಥ ಅದ್ಭುತ ಒಂದು ಸಂಶೋಧನಾ ಕೃತಿಯನ್ನು ಬರೆದಂಥ ಡಾಕ್ಟರ್ ಎಸ್ ಕೆ ಕೊಪ್ಪ ಅವರು ಹರ್ಡೇಕರ ಮಂಜಪ್ಪನವರ ಕುರಿತು ಆಳವಾಗಿ ಅಧ್ಯಯನ ಮಾಡಿ, ಸಂಶೋಧನೆಯನ್ನು ಮಾಡಿ, ಮುದ್ರೆ ಅನ್ನೋ ಕೃತಿ ಮುಖಾಂತರ ನಾಡಿಗೆ ಪ್ರಸಿದ್ಧರಾದಂಥ ಜಾನಪದ ತಜ್ಞ ವಾಗ್ಮಿ ಡಾಕ್ಟರ್ ಮಲ್ಲಿಕಾರ್ಜುನ ಮೇತ್ರಿಯವರು ಕೂಡ ಇದೇ ಭಾಗದವರು. ಕನ್ನಡ ಪ್ರಸಿದ್ಧ ಉಪನ್ಯಾಸಕರಾದಂಥ ಡಾಕ್ಟರ್ ಪ್ರೊಫೆಸರ್ ಜಂಗಮ್ ಶೆಟ್ಟಿಯವರಾಗಲಿ, ಅನೇಕ ಜನ ಚುಳುಕೆ ಸರ್ ಅವರಾಗಲಿ, ಇವೆಲ್ಲ ಇದೇ ಇಂಡಿ ತಾಲೂಕಿನ ಭೀಮಾ ತೀರದ ಒಂದು ಚಿಂತಕರೇ ಅನ್ನೋದನ್ನು ನಾವು ಮರಿಬಾರದು.